ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಕಾವ್ಯ ಸಂಸ್ಕೃತಿ ಯಾನ, ಮನುಕುಲದ ನೋವಿಗೆ ಮದ್ದಾಗಲಿ ಕವಿತೆಗಳು, ಜನಸಾಮಾನ್ಯರ ದನಿಯಾಗಲಿ ಕಾವ್ಯ ಎಂಬ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನೂರಾರು ಮಂದಿ ಕವಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪುರಸಭೆ ಅಧ್ಯಕ್ಷೆ ಎಸ್. ಭವ್ಯಾಮಹೇಶ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರೆ, ಸರ್ವಾಧ್ಯಕ್ಷತೆಯನ್ನು ಸಾಹಿತಿ ಎಲ್. ಹನುಮಂತಯ್ಯ ಅವರು ವಹಿಸಿದ್ದರು. ಕಾವ್ಯಕ್ಕೆ ಲೋಕದ ದೃಷ್ಟಿಯನ್ನು ಬದಲಿಸುವ ಶಕ್ತಿಯಿದೆ. ಓದುಗನ ಎದೆಯಲ್ಲಿ ಮತ್ತು ಆಗ ಮಾತ್ರ ಆತನ ಕಾವ್ಯ ಲೋಕದೃಷ್ಟಿಯ ಗಮನ ಸೆಳೆಯಬಲ್ಲದು. ಕಾವ್ಯ ರಚಿಸುವವರು ಹಿರಿಯರ ಕಾವ್ಯಗಳನ್ನು ಅಭ್ಯಸಿಸಿ ಪ್ರಯೋಗಮತಿಯಾಗಿ ಕಾವ್ಯ ರಚಿಸಬೇಕು. ಕಾವ್ಯದ ಪ್ರತಿಮೆಗಳು ಗೋಚರಿಸುವಂತಿರಬೇಕು ಎಂದು ಅವರು ತಿಳಿಸಿದರು. ಪುರಸಭೆ ಅಧ್ಯಕ್ಷೆ ಎಸ್. ಭವ್ಯಾಮಹೇಶ್ ಅವರು ಮಾತನಾಡಿ, ಕವಿಯ ಮನಸ್ಸಿನ ಗರ್ಭದಲ್ಲಿ ಕಾವ್ಯ ರೂಪ ಪಡೆಯಬೇಕು. ಕಲಾತ್ಮಕವಾಗಿರಬೇಕು. ತಲೆಮಾರುಗಳಲ್ಲಿ ಬದಲಾವಣೆಗಳಾಗುತ್ತಿವೆ. ಕಾವ್ಯ ಹೇಗಿರಬೇಕೆಂದರೆ ತಾಯಿ ಮಗುವಿಗೆ ಜನ್ಮ ಕೊಟ್ಟಂತಿರಬೇಕು. ಅನೇಕ ಕವಿತೆಗಳು, ಕಾವ್ಯಗಳು ಸಮಾಜದಲ್ಲಿ ಬದಲಾವಣೆಗಳನ್ನು ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಎಂದರು. ಕಲಾವಿದರಾದ ದೇವರಮಳ್ಳೂರು ಮಹೇಶ್, ಹೊಸಳ್ಳಿ ವಾಸುದೇವ, ಜಯಮಾಲರಾಜ್, ಮುನಿರಾಜು ತಂಡದಿಂದ ಜಾನಪದ ಗೀತೆಗಳ ಗಾಯನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಎರಡು ಕವಿಗೋಷ್ಠಿಗಳನ್ನು ಆಯೋಜನೆ ಮಾಡಲಾಗಿತ್ತು. ಹಲವಾರು ಮಂದಿ ಕವಿಗಳು ತಾವು ರಚಿಸಿದ್ದ ಕಾವ್ಯಗಳನ್ನು ವಾಚನ ಮಾಡಿದರು. ಕವಿಯತ್ರಿ ಅನಸೂಯೆ ಯತೀಶ್, ಸುಂಡ್ರಹಳ್ಳಿ ಶ್ರೀನಿವಾಸಮೂರ್ತಿ, ಕಾವ್ಯ ಸಂಸ್ಕೃತಿ ಯಾನದ ರೂವಾರಿ ಡಿ. ಬಿ. ಮಲ್ಲಿಕಾರ್ಜುನಸ್ವಾಮಿ ಮಹಾಮನೆ, ಸರ್ವಾಧ್ಯಕ್ಷೆ ಸ್ಮಿತಾ ಅಮೃತರಾಜ್, ಕಾವ್ಯ ಸಂಸ್ಕೃತಿ ಯಾನ ಜಿಲ್ಲಾ ಸಂಚಾಲಕ ಚಂದ್ರಶೇಖರ ಹಡಪದ್, ಜಿಲ್ಲಾ ಕಸಾಪ ಅಧ್ಯಕ್ಷ ಬಿಎನ್ ಕೃಷ್ಣಪ್ಪ, ಪುರಸಭೆ ಸದಸ್ಯ ಎಆರ್ ಹನೀಪುಲ್ಲಾ, ಹೊಸಳ್ಳಿ ವಾಸುದೇವ, ಚಿಮಾ ಸುಧಾಕರ್, ಪಿ ವೆಂಕಟೇಶ್, ಸಂಯೋಜಕ ಜೆಎನ್ ಶ್ರೀನಿವಾಸ್, ಯು ಚಿ ದೊಡ್ಡಯ್ಯ, ಎಂಎ ನೆಗಳೂರು, ಕೆಆರ್ ರವಿಕಿರಣ್, ಗಂಗರಾಜು ಶಿರವಾರ, ಮಹಾಲಿಂಗಯ್ಯ, ಆರ್ ಮುನಿರಾಜು, ಕೆಎಚ್ ಚಂದ್ರಶೇಖರ್, ಎಬಿ ಪರಮೇಶಯ್ಯ ಮುಂತಾದವರು ಹಾಜರಿದ್ದರು. ಮುನಿನಾರಾಯಣ GM, SPM news, Vijayapura.
ಮಡಿವಾಳ ಮಾಚಯ್ಯನ ಮನೆಯ ಮಡಿಯ ಸುಂದರವ ಕಂಡು, ಮಡಿವಾಳ ಮಾಚಯ್ಯನ ಮನೆಯ ಮಡಿಯ ಸುಂದರವ ಕಂಡು, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಕೈಲೋ ಕೈಲೋ ಎಂದು ಕುಣಿದ ಗುರುವೇ ನಿನ್ನಾಟಬಲ್ಲವರು ಯಾರ್ಯಾರೋ, ಹರನೇ ನಿನ್ನಾಟಬಲ್ಲವರು ಯಾರ್ಯಾರೋ, ಶಿವ ಗುರುವೇ ನಿನ್ನಾಟಬಲ್ಲವರು ಯಾರ್ಯಾರೋ, ಹರನೇ ನಿನ್ನಾಟಬಲ್ಲವರು ಯಾರ್ಯಾರೋ. ಒಲೆಯನ ಹೊನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಒಲೆಯನ ಹೊನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಒಲೆಯನ ಹೊನ್ನಯ್ಯನ ಮನೆಯ.
ನಂಬಿ ಬದುಕಿದವಳು. ದಿನ ಬೆಳಗಾದರೆ ಚಿಂತೆಯಲ್ಲೇ ಮುಳುಗಿದವಳು. ದುಡಿಮೆಯನ್ನೇ ನಂಬಿ.
ಬದುಕಿದವಳು. ಸಿರಿವಂತರ ನೋಡಿ ಕೊರಗದವಳು, ಸಿರಿವಂತರ ನೋಡಿ ಕೊರಗದವಳು. ಬಡತನ ನೋಡಿ ಮುಂದಿನ ಹೆಜ್ಜೆ ಇಟ್ಟವಳು, ಬಡವರ ನೋಡಿ ಮುಂದಿನ ಹೆಜ್ಜೆ ಇಟ್ಟವಳು. ಮನೆಯ ಬದುಕನ್ನು ಅವಸರದಿ ಮಾಡುವಳು, ಗಂಡನ ಇಚ್ಛೆ ಅನುಸರಿಸಿ ನಡೆಯುವಳು. ಮನೆಯ ಬದುಕನ್ನು ಅವಸರದಿ ಮಾಡುವಳು, ಗಂಡನ ಇಚ್ಛೆ ಅನುಸರಿಸಿ ನಡೆಯುವಳು. ಮಕ್ಕಳ ಬೇಕು ಬೇಡವನ್ನು ಪೂರೈಸುವವಳು, ಮಕ್ಕಳ ಬೇಕು ಬೇಡವನ್ನು ಪೂರೈಸುವವಳು. ಅತ್ತೆ ಮಾವರಿಗಂಜಿ ಬದುಕ ಸಾಗಿಸುವವಳು, ಅತ್ತೆ ಮಾವರಿಗಂಜಿ ಬದುಕ ಸಾಗಿಸುವವಳು. ಬಡತನಕ್ಕಂಜದೆ ಕೆಲಸಕ್ಕೆ ಹೋಗುವಳು. ಸಿರಿವಂತ.
ಸಿಗದ ಸಂವಿಧಾನವಂತೆ, ಮನುವಿನಿಂದ ಮಗುವಿಗೂ ಸಿಗುವುದಂತೆ ಪೀಠಕ್ಕೆ ಘನತೆ, ಗೌರವ, ಕಾಣಿಕೆ. ಆಧುನಿಕ ಅಯೋನಿಜರಿಗೆ ದಲಿತ ಸೂರ್ಯನ ವಿಧಾನ ಅಪತ್ಯ.
ತಿನ್ನುತ್ತ ಸರಿ ದಾರಿಗೆಳಿಸುತ್ತ ಕೂಗುತ್ತಿರುವ ಕೋಳಿ, ಮಾಡುತ್ತಿರುವ ನಾವು ನೋಡುತ್ತಿರುವ ಪ್ರತಿ ಜಾಡಿನಂಥ ಪೇಳಿ, ಮಾಡುತ್ತಿರುವ ನಾವು ನೋಡುತ್ತಿರುವ ಪ್ರತಿ ಜಾಡಿನಂಥ ಪೇಳಿ, ಮುಂದೆ ಸಾಗುವ ಹಿಂದ ಕೆಳಿಸುವ ಅಡಿಗಡಿಗೂ ಸುಳಿಯುವ ನೀಡಿ, ಮುಂದೆ ಸಾಗುವ ಹಿಂದ ಕೆಳಿಸುವ ಅಡಿಗಡಿಗೂ ಸುಳಿಯುವ ನೀಡಿ.
ಹಾಡದು ಹಾಡಿತು ನನ್ನ ವಯಸ್ಸು, ಕಷ್ಟ ಸುಖ ತಿಳಿಯದಂಗ ಸ್ನೇಹ ಮಾಡಿತು ನನ್ನ ಮನಸ್ಸು. ಮದ್ಯಪಾನಕ್ಕೆ ದಾಸನಾದ, ನನ್ನ ಸ್ವಾಮಿ ಮನೆಗೆ ಬಾರದಾದ. ಹಗಲು ಇರುಳು ಒಂದೇ ಆಗಿತ್ತು, ಕಣ್ಣು ತುಂಬ ಕಣ್ಣೀರು.
ಎಷ್ಟೋ ಸಾರಿ ಮನೆಯಲ್ಲಿ ಗಂಡು ಹೆಣ್ಣಿನ ಮಧ್ಯೆ ದಾಂಪತ್ಯ ಅನ್ನುವಂಥದ್ದು ಮಧ್ಯದಲ್ಲಿ ಯಾರ ವಾಯ್ಸ್ ರೈಸ್ ಆಗಿರುತ್ತೆ ಮನೆ ಒಳಗೆ. ನಾವು ಎಷ್ಟು ಸಾರಿ ಗಂಡಸರು ನಾವು ಕುಡಿಯೋ ನೀರನ್ನು ನಾವೇ ಹೋಗಿ ನಲ್ಲಿಯಲ್ಲೋ ಅಲ್ಲೆಲ್ಲ ಬಿಂದಿಗೆಯಿಂದ ತಗೊಂಡು ಅಥವಾ ಮಡಿಕೆಯಿಂದ ತಗೊಂಡು ಕುಡಿದಿದ್ದು, ಒಂದು ದೊಡ್ಡ ನೀರು ತಗೊಂಬಂದು ಕೊಡು ಅಂತ ಹೇಳ್ತೀವೋ, ಅಥವಾ ಹೆಂಡತಿಗೆ ಎಷ್ಟು ಸಾರಿ ನೀರು ತಗೊಂಡು ಕೊಟ್ಟಿದ್ವಿ ಕುಡಿಯೋಕೆ? ಗೊತ್ತಿಲ್ಲ. ಇದು ಗೊತ್ತಿಲ್ಲ ಅಂತಲ್ಲ, ಗೊತ್ತು, ಮಾಡಲ್ಲ. ಅಂದ್ರೆ ಬದಲಾವಣೆ ಆಗದೆ ಇದ್ರೆ ಒಂದು ವ್ಯವಸ್ಥೆ, ಇಂಥ ಪದ್ಯಗಳು ಮತ್ತೆ ಮತ್ತೆ ಸೃಷ್ಟಿ ಆಗ್ತವೆ. ಇನ್ನೊಂದು ನಮ್ಮ ಈ ಹಾಡ್ತಾ ಈಗ ತಾನೇ ಹಾಡ್ತಾ ಇದ್ದೆ, ಒಂದು ಗಮನಿಸ್ಕೊಳ್ಳಿ, ಕೆಲವು ಕಾಮನ್ ಹೆಂಗಿದೆ ಅಂತಂದ್ರೆ, ಒಲೆಯರ ಹೊನ್ನಯ್ಯನ ಮನೆಯ, ಮಾದಾರ ಚೆನ್ನಯ್ಯನ ಮನೆಯ.
ಅನುಭವವನ್ನು ಪಡ್ಕೊಳ್ಬೋದು. ನಾವು ದಿನನಿತ್ಯ ಪ್ರತಿನಿತ್ಯನೂ ನಮ್ಮ ಮನೆಗಳಲ್ಲಿ ನಾವು ನಿಜವಾಗಲೂ ಯಾರಿಗೆ ನಮ್ಮ ಹೆಂಡತಿ ಮಕ್ಕಳಿಗೆ ಯಾವ ಥರ ಶೋಷಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಇಂತಹ ಒಂದು ಸಂದರ್ಭಗಳಲ್ಲಿ ಇಂತಹವರ ಒಂದು ಮಾತನ್ನು ಕೇಳಿದಾಗ, ಯಾಕಂತ ಹೇಳಿದ್ರೆ ಅವ್ರು ಹೇಳಿದ್ರು, ಹೆಂಡತಿನ ನಾವು ಯಾವಾಗಲೂ ಸಿಂಗ್ಲರ್ ಆಗಿ ಮಾತಾಡ್ತೀವಿ, ಎಲ್ಲರೂ ಬೇರೆ ಏನು ಈಗ ಟಾಯ್ಲೆಟ್ ಇತ್ಯಾದಿಗಳನ್ನ ನಿಜವಾಗ್ಲೂ ಅವರು ತೊಳಿತಾರೆ. ನಾವು ಅದರಲ್ಲಿ ಭಾಗಿಯಾಗಬೇಕು. ನಿಜವಾಗ್ಲೂ ಅವ್ರಿಗೂ ನಾವು ಗೌರವ ಕೊಡಬೇಕು. ಅವ್ರಿಗೂ ಅವ್ರಿಗೆ ಏನಾಗ್ತದೆ, ದಿನದಿನ ಮಾಡ್ತಕ್ಕಂಥ ತಪ್ಪುಗಳ ನಮ್ಮ ಅರಿವು ಆಗುತ್ತೆ. ಮತ್ತು ಈ ಜೀವನದ ಜಂಜಾಟದಿಂದ ಒಂದು ದಿವಸ ದೂರ ಇದ್ದು ನಾವು ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಮ್ಮ ಆರೋಗ್ಯ ಮತ್ತು ಜ್ಞಾನ ಮತ್ತು ಬುದ್ಧಿ ಮತ್ತು ಒಂದು ಇರ್ತಕ್ಕಂಥ ದೂರ ಆಲೋಚನೆಗಳೆಲ್ಲ ಬದಲಾಗುತ್ತೆ ಅಂತಕ್ಕಂತಹ ಒಂದು ಎರಡು ಮಾತನ್ನು ಹೇಳ್ತೀನಿ. ನನಗೆ ಇಲ್ಲಿ ಕರೆದು ಎರಡು ಮಾತಾಡೋ.